ಕವಚ್ ಪ್ರಾಶ್ ಹೆಸರೇ ಹೇಳೋ ಅಂತೆ ಇದು ಕವಚ ಹಾಗೂ ಪ್ರಾಶ ಅನ್ನುವಂತಹ ಎರಡು ಪದಗಳಿಂದ ಆಗಿದೆ. ಕವಚ ಅಂದರೆ ರಕ್ಷೆ, ಪ್ರಾಶ ಅಂದರೆ ಆಹಾರ. ಕವಚಪ್ರಾಶ ಅನ್ನುವಂಥದ್ದು ದೇಹಕ್ಕೆ ಕವಚದೋಪಾದಿಯಲ್ಲಿ ರಕ್ಷಣೆ ನೀಡುವಂತಹ ಒಂದು ಉತ್ಕೃಷ್ಟವಾದಂತಹ ರಸಾಯನ ಆಗಿದೆ. ಆಯುರ್ವೇದದಲ್ಲಿ ರಸಾಯನಕ್ಕೆ ಬಹಳ ಮಹತ್ವ ಇದೆ. ಚರಕ ಸಂಹಿತೆಯಲ್ಲೂ ಕೂಡ ಇದರ ಉಲ್ಲೇಖ ಇದೆ. ಪ್ರತಿದಿನ ರಸಾಯನದ ಸೇವನೆಯಿಂದ ದೀರ್ಘಾಯುಷ್ಯ, ಸ್ಮರಣಶಕ್ತಿ, ಬುದ್ಧಿಮತ್ತೆ, ರೋಗ ನಿರೋಧಕ ಶಕ್ತಿ, ಯೌವನಭರಿತ ಜೀವನ, ಮುಖದಲ್ಲಿ ಕಾಂತಿ, ಶಾರೀರಿಕ ಶಕ್ತಿಯಲ್ಲಿ ವೃದ್ಧಿ, ಈ ಎಲ್ಲ ಪ್ರಯೋಜನವನ್ನು ಹೊಂದಬಹುದು. ಕವಚಪ್ರಾಶ ಪ್ರತಿದಿನ ನಮ್ಮ ದೇಹದ ಮೇಲೆ ಆಕ್ರಮಣವನ್ನು ಮಾಡುವಂತಹ ಅಗೋಚರ ಶತ್ರುಗಳಾದಂತಹ ಸೂಕ್ಷ್ಮಾಣುಜೀವಿಗಳು, ಒತ್ತಡ ಹಾಗೂ ಇತರೆ ಕಾರಕಗಳಿಂದ ರಕ್ಷಣೆ ನೀಡೋದಲ್ಲದೆ ಆರೋಗ್ಯವನ್ನು ವರ್ಧಿಸುತ್ತೆ. ಕವಚಪ್ರಾಶವನ್ನು ಇಪ್ಪತ್ತೆಂಟು ವಿಧದ ಗಿಡಮೂಲಿಕೆಗಳಿಂದ ಪ್ರಕ್ಷೇಪ ದ್ರವ್ಯ ಅನ್ನುವಂತಹ ವಿಶಿಷ್ಟ ವಿಧಾನದ ಮೂಲಕ ತಯಾರಿಸಲಾಗಿದೆ. ಹಾಗಾದರೆ ಪ್ರಕ್ಷೇಪ ದ್ರವ್ಯ ವಿಧಾನ ಅಂದ್ರೇನು? ತಾಜಾ ನೆಲ್ಲಿಕಾಯಿಯ ತಿರುಳನ್ನು ಹಸುವಿನ ತುಪ್ಪ ಹಾಗೂ ಎಳ್ಳೆಣ್ಣೆಯಲ್ಲಿ ಹುರಿಯಲಾಗುತ್ತೆ. ಇದನ್ನು ಪಿಷ್ಟಿ ಅಂತ ಕರೀತಾರೆ. ಹಾಗೆ ಕೇಸರಿಯನ್ನು ಹಾಲು ಹಾಗೆ ಜೇನುತುಪ್ಪದೊಂದಿಗೆ ಅರೆದು ಮಿಶ್ರಣವನ್ನು ತಯಾರಿಸಲಾಗುತ್ತೆ. ಕ್ವಾತ ದ್ರವ್ಯ ಇದು ಇಪ್ಪತ್ತೆಂಟು ರೀತಿಯ ಗಿಡಮೂಲಿಕೆಗಳಿಂದ ತಯಾರಿಸಿದಂತಹ ಡಿಕಾಕ್ಷನ್ ಆಗಿದೆ. ಈ ಎಲ್ಲ ಮಿಶ್ರಣವನ್ನು ಸೇರಿಸಿ ಕೊನೆಯದಾಗಿ ಆರಿಸಿದ ಗಿಡಮೂಲಿಕೆಗಳನ್ನು ಅರೆದು ಪುಡಿ ಮಾಡಿ ತಯಾರಿಸಿದ ಪ್ರಕ್ಷೇಪ ದ್ರವ್ಯವನ್ನು ಈ ಲೇಹ್ಯದ ಮೇಲೆ ಚಿಮುಕಿಸೋದರ ಮೂಲಕ ಕವಚಪ್ರಾಶವನ್ನು ತಯಾರಿಸಲಾಗುತ್ತೆ. ಕವಚಪ್ರಾಶದಲ್ಲಿ ಬಳಸಿರುವಂತಹ ಮುಖ್ಯವಾದ ಇಂಗ್ರೀಡಿಯೆಂಟ್ಸ್ ಹಾಗೆ ಅವುಗಳ ಉಪಯೋಗವನ್ನು ನೋಡೋಣ. ಮೊದಲನೇದಾಗಿ ನೆಲ್ಲಿಕಾಯಿ. ಇದು ಸಿ ಜೀವಸತ್ವವನ್ನು ಹೇರಳವಾಗಿ ಹೊಂದಿದ್ದು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಶೀತ ಹಾಗೆ ಕಫವನ್ನು ನಿರೋಧಿಸುತ್ತೆ. ಬಲ, ಹೆಸರೇ ಹೇಳೋ ಹಾಗೆ ಇದು ದೈಹಿಕ ಸಾಮರ್ಥ್ಯವನ್ನು, ಕ್ಷಮತೆಯನ್ನು ವರ್ಧಿಸುತ್ತೆ, ದೇಹಕ್ಕೆ ಬಲವನ್ನು ಕೊಡುತ್ತೆ. ಅಶ್ವಗಂಧ ನರಗಳಿಗೆ ಇದೊಂದು ಉತ್ತಮವಾದ ಟಾನಿಕ್ ಆಗಿದ್ದು ಮಿದುಳು ಹಾಗೆ ಮಾಂಸಖಂಡಗಳಿಗೆ ವಿಶ್ರಾಂತಿಯನ್ನು ಒದಗಿಸುತ್ತೆ. ಶತಾವರಿ ದೇಹದಲ್ಲಿನ ಉರಿಯನ್ನು ಶಮನಗೊಳಿಸುತ್ತೆ. ಬಿಲ್ವ ಇದೊಂದು ಬ್ರೈನ್ ಟಾನಿಕ್ ಆಗಿದ್ದು ಇಮ್ಯುನಿಟಿಯನ್ನು ಸಪೋರ್ಟ್ ಮಾಡುತ್ತೆ. ನಾಗಕೇಸರ ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿದ್ದು ದೇಹದಲ್ಲಿನ ಟಾಕ್ಸಿನನ್ನು ಹೊರಹಾಕತ್ತೆ. ಹಾಗಿದ್ರೆ ಆನ್ ಆ್ಯಂಡ್ ಆನ್ ಕವಚಪ್ರಾಶನ್ನ ಯಾಕೆ ಪ್ರತಿನಿತ್ಯ ಬಳಸಬೇಕು, ಇದರಿಂದ ಏನು ಉಪಯೋಗ ಅನ್ನೋದನ್ನು ನೋಡೋಣ. ಕವಚಪ್ರಾಶದ ನಿತ್ಯ ಸೇವನೆಯಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ, ಬುದ್ಧಿ ತೀಕ್ಷ್ಣವಾಗುತ್ತೆ, ದೈಹಿಕ ಸಾಮರ್ಥ್ಯ ಹಾಗೆ ಕ್ಷಮತೆ ಅಂದರೆ ಬಾಡಿ ಸ್ಟ್ರೆಂತ್ ಆ್ಯಂಡ್ ಸ್ಟೆಮಿನಾ ಹೆಚ್ಚುತ್ತೆ, ನರಗಳನ್ನು ಉತ್ತೇಜಿಸುತ್ತೆ. ಇದೊಂದು ಆ್ಯಂಟಿ ವೈರಲ್, ಆ್ಯಂಟಿ ಬ್ಯಾಕ್ಟೀರಿಯಲ್ ಹಾಗೆ ಆ್ಯಂಟಿ ಫಂಗೈ ಕೂಡ ಆಗಿದೆ. ಮುಖದಲ್ಲಿನ ಕಾಂತಿಯನ್ನು ವೃದ್ಧಿಸುತ್ತೆ, ಉಸಿರಾಟದ ಸಮಸ್ಯೆಯನ್ನು ಪರಿಹರಿಸುತ್ತೆ, ಜಠರಾಗ್ನಿಯನ್ನು ಉತ್ತೇಜಿಸುತ್ತೆ, ಅಂದರೆ ಜೀರ್ಣಕ್ರಿಯೆಯನ್ನು ಉತ್ತಮಪಡಿಸುತ್ತೆ, ಹಾಗೆ ಹಸಿವನ್ನು ಹೆಚ್ಚಿಸುತ್ತೆ, ಶರೀರದ ಓಜಸ್ಸನ್ನು ವರ್ಧಿಸುತ್ತೆ.
ಹಾಗಿದ್ರೆ ಸೇವನೆಯ ವಿಧಾನ ಏನು? ಆರರಿಂದ ಹದಿನೆಂಟು ವರ್ಷ ವಯೋಮಾನದವರು ದಿನಕ್ಕೆ ಎರಡು ಸಾರಿ ಒಂದು ಟೀ ಸ್ಪೂನ್ನಷ್ಟು ಕವಚಪ್ರಾಶವನ್ನು ಸೇವಿಸಬೇಕು. ವಯಸ್ಕರು ಅಂದರೆ ಹದಿನೆಂಟು ವರ್ಷಕ್ಕಿಂತ ಹೆಚ್ಚಿನ ವಯೋಮಾನದವರು ದಿನಕ್ಕೆ ಎರಡು ಬಾರಿ ಎರಡು ಟೀ ಸ್ಪೂನ್ನಷ್ಟು ಕವಚಪ್ರಾಶವನ್ನು ಪ್ರತಿನಿತ್ಯ ಸೇವಿಸಬೇಕು. ಹಾಲಿನೊಂದಿಗೆ ಕವಚಪ್ರಾಶ ಸೇವನೆ ಹೆಚ್ಚಿನ ಪರಿಣಾಮವನ್ನು ಉಂಟು ಮಾಡುತ್ತೆ. ಸ್ನೇಹಿತರೆ, ಈ ಸಂಚಿಕೆ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ನಮ್ಮ ಮತ್ತೊಂದು ಸೂಪರ್ ಪ್ರಾಡಕ್ಟ್ ಆಗಿ.